Hi friends, welcome back to our channel Ramya Mandya Hudugi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ತುಂಬ ದಿನ ಆದಮೇಲೆ ಮತ್ತೆ ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಕಂಟಿನ್ಯೂ ಆಗಿ ಮಾಡೋಣ ಅನ್ಕೋತೀನಿ, ಬಟ್ ಏನು ಮಾಡೋದು, ಏನು ಕಂಟೆಂಟ್ ಮಾಡೋದು ಅಂತಲೇ ತಲೆ ಕೆಟ್ಟೋಗುತ್ತೆ. ಅದಕ್ಕೋಸ್ಕರ ಸುಮ್ಮನೆ ಒಂದು ಸ್ವಲ್ಪ ದಿವಸ ಗ್ಯಾಪ್ ತೊಗೊಂಬಿಟ್ಟು ಮತ್ತೆ ಇರಲಿ ನೋಡೋಣ ಅಂತೇಳ್ಬಿಟ್ಟು ಮತ್ತೆ ಟ್ರೈ ಮಾಡ್ತೀನಿ. ಯಾಕೆಂದರೆ ನಾವು ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿರ್ತೀವಿ, ಎಡಿಟಿಂಗ್ ಮಾಡಿರ್ತೀವಿ, ಅಪ್ಲೋಡ್ ಮಾಡಿರ್ತೀವಿ, ಎಲ್ಲದಕ್ಕೂ ಈ ಪ್ರೋಸೆಸ್ಗೆ ಆಲ್ಮೋಸ್ಟ್ ಒಂದು ವೀಡಿಯೋ ಮಾಡಿಕೊಂಡು ನಾವು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋ ಅಷ್ಟೊತ್ತಿಗೆ ಒಂದು ಟೂ ಅವರ್ಸ್ ಆದರೂ ಬೇಕಾಗುತ್ತೆ. ಎಡಿಟಿಂಗಿಗೆ ಆಲ್ಮೋಸ್ಟು ಒನ್ ಅವರ್ ಗಂಟನೂ ಆಗುತ್ತೆ ನಮಗೆ ಟೈಮು. ನಾವಿಷ್ಟೆಲ್ಲ ಕಷ್ಟಪಟ್ಟು ಅದು ಯೂಟ್ಯೂಬ್ಗೋಸ್ಕರನೇ ಟೂ ಡೈಲಿ ಒಂದು ಎರಡರಿಂದ ಮೂರು ಅವರ್ ಅಂತೂ ಟೈಮ್ ಕೊಟ್ಟು ವೀಡಿಯೋ ಮಾಡಿ ಏನಾಗುತ್ತೋ ಅದನ್ನು ನಮ್ಮ ಲೈಫ್ ಸ್ಟೈಲ್ನ ತೋರಿಸಿರ್ತೀವಿ. ಬಟ್ ನಮಗೆ ವ್ಯೂಸ್ ಬರೋದೆಷ್ಟು, ಒಂದು ಐವತ್ತು ಅರವತ್ತು ಆ ಥರ ವ್ಯೂಸ್ ಬರುತ್ತೆ. ಪರವಾಗಿ ಆದರೆ ಐವತ್ತು ಅರವತ್ತು ಜನನಾದರೂ ನೋಡ್ತಾರಲ್ಲ ಅನ್ನೋ ಖುಷಿನೂ ಇದೆ. ಬಟ್ ಅಷ್ಟು ವ್ಯೂಸ್ ಬಂದರೆ ನಮಗೇನಂತ ವಾಚ್ ಟೈಮು ಬರಲ್ಲ, ಅಂತ ಏನು ನಮಗೆ ಬೆನಿಫಿಟ್ಸು ಇರಲ್ಲ. ಅದಕ್ಕೋಸ್ಕರ ಏನಾಗುತ್ತೆ, ಅದಕ್ಕೆ ಎಷ್ಟು one G B one and half G ಬಿವರೆಗೂ ನಮಗೆ ನೆಟ್ಟು ನಮಗೆ ಖಾಲಿ ಆಗುತ್ತೆ. ಅಷ್ಟೆಲ್ಲ ನಾವು ಎಫರ್ಟ್ ಹಾಕಿ ವೀಡಿಯೋ ಮಾಡಿದ್ರು ಕೂಡ ನಮಗೆ ವ್ಯೂಸ್ ಬರಲ್ಲ. ಅದಕ್ಕೋಸ್ಕರ ಏನಾಗುತ್ತೆ, ಬೇಜಾರಾಗುತ್ತೆ, ಅಯ್ಯೋ ಬಿಡು ಅತ್ತ ಏನು ಮಾಡಿದ್ರು ಅಷ್ಟೇ ನಮ್ಗಳದ್ದು ವೀಡಿಯೋ ವೈರಲ್ ಆಗಲ್ಲ, ಸುಮ್ಮನೆ ಹ್ಯಾಗೆ ಮಾಡಬೇಕು, ಸುಮ್ಮನೆ ಟೈಮ್ ವೇಸ್ಟ್ ಹ್ಯಾಕೆ ಮಾಡಬೇಕು, ಅದ್ರ ಬದಲು ಬೇರೆ ಏನಾದ್ರೂ ಮಾಡೋಣ ಅಂತೇಳ್ಬಿಟ್ಟು ಸುಮ್ಮನೆ ಆಗಿಬಿಡ್ತೀನಿ. ಬಟ್ ಇನ್ನೊಂದು ಕಡೆ ಏನನ್ಸುತ್ತೆ, ನೋಡೋಣ ನಮ್ಮ ಲಕ್ಕು ಹೇಗಿದೆ, ಒಂದಲ್ಲ ಒಂದಿನ ನಮಗೂ ಕೂಡ ವೀಡಿಯೋನ ವೈರಲ್ ಮಾಡಬಹುದೇನೋ, ಮಾಡೋವರೆಗೂ ಸ್ವಲ್ಪ ತಾಳ್ಮೆಯಿಂದ ಕಾಯೋಣ ಅಂತೇಳಿ ಅನಿಸುತ್ತೆ. ಅದಕ್ಕೋಸ್ಕರನೇ ಇರಲಿ, ಮಧ್ಯ ಮಧ್ಯೆ ಯಾವಾಗಾಗುತ್ತೋ ಅವಾಗಾದರೂ ಕಂಟಿನ್ಯೂ ಡೈಲಿ ಮಾಡೋಕ್ಕಾಗಿಲ್ಲ ಅಂದರೂ ಕೂಡ ಒಂದು ಟೂ ತ್ರೀ ಡೇಸ್ಗೆ ಇಲ್ಲ ವಾರದಲ್ಲಿ ಒಂದಿನ ಎರಡು ದಿನನಾದರೂ ಅಪ್ಲೋಡ್ ಮಾಡೋಣ ಅಂತೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತು ಇವಾಗ ಹಾಲು ಕಾಯಕ್ಕೆ ಮಕ್ಕಳು ಇವತ್ತು ಸ್ಕೂಲ್ಗೆ ಹೋಗಿದ್ದಾರೆ. ಬೆಳಗ್ಗೆ ಏನೂ ತಿಂದೋಗಲಿಲ್ಲ ಅವರು. ಸ್ಯಾಟರ್ಡೆ ಆಗಿರೋದ್ರಿಂದ ಬೆಳಗ್ಗೆ ಬಂದ ತಕ್ಷಣ ಸಾರಿ ಅವ್ರು ಬರೋ ಅಷ್ಟೊತ್ತಿಗೆ ಟ್ವೆಲ್ ತರ್ಟಿ ಅಷ್ಟೊತ್ತಿಗೆ ಏನಾದರೂ ಮಾಡೋಣ ಅಂತೇಳ್ಬಿಟ್ಟು ಚಿತ್ರಾನ್ನ ಮಾಡಿ ಇಟ್ಟಿದ್ದೀನಿ, ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಹಾಗೆ ಬೆಣ್ಣೆ ತೆಗಿಬೇಕು. ಬೆಣ್ಣೆನೂ ಕೂಡ ಹೇಗೆ ತೆಗಿತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಎಷ್ಟು ಸ್ಟೋರ್ ಮಾಡಿದ್ದೀನಿ, one and half month one and half month ಆಯಿತು ಅನಿಸುತ್ತೆ ನಾನು ಇದು ಮಾಡಿ ಕೆನೆ ಎಲ್ಲ ಎತ್ತಿಡೋಕ್ಕೆ ಶುರು ಮಾಡಿ. ಒನ್ ಆ್ಯಂಡ್ ಹಾಫ್ ಮಂತಿಗೆ ಎಷ್ಟು ಬೆಣ್ಣೆ ಬಂದಿದೆ, ಎಷ್ಟು ತುಪ್ಪ ಆಗುತ್ತೆ ಅದರಲ್ಲಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊತೀನಿ. ನಾವು ಹಾಲಿಗೆ ಕೊಡೋ ಅಮೌಂಟಲ್ಲೇ ನಮಗೆ ತುಪ್ಪ ಬಂದ್ಬಿಡುತ್ತೆ. ಅಷ್ಟು ಒಂದು ಕೆ ಜಿಯಷ್ಟು ತುಪ್ಪ ಅಂತೂ ಆರಾಮಾಗಿ ಬರುತ್ತೆ. ಅಷ್ಟು ಬೆಣ್ಣೆ ಸ್ಟೋರ್ ಆಗಿದೆ ಇವತ್ತು. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆನೂ ಕೂಡ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಇನ್ನೂ ಹೊಸ ಹೊಸ ವ್ಯೂವರ್ಸ್ ಸಿಗ್ತಾರೆ, ಹಾಗೆ ನಮಗೆ ಸ್ವಲ್ಪ ವಾಚ್ ಟೈಮ್ ಅನ್ನೋದು ಬರುತ್ತೆ. ಹಾಗೆಯೇ ವಿಡಿಯೋನ ಆದಷ್ಟು ಸ್ಕಿಪ್ ಮಾಡ್ದಂಗೆ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ, ಹೇಗೋಗುತ್ತೆ ನೋಡೋಣ.
ನೋಡಿ ಫ್ರೆಂಡ್ಸ್, ಹಾಲನ್ನ ಕಾಯಕ್ಕಿಟ್ಟಿದ್ದೀನಿ. ಈ ಥರ ಚೆನ್ನಾಗಿ ಹಾಲನ್ನ ಕಾಯಿಸ್ಕೋಬೇಕು. ಅದು ಎಲ್ಲ ಪಾಕೆಟಲ್ಲೂ ನಮಗೆ ಬೆಣ್ಣೆ ಬರೋದಿಲ್ಲ. ಊರಿಂದು ಪ್ಯೂರ್ ಹಸು ಹಾಲ, ಹಸು ಎಮ್ಮೆ ಹಾಲಲ್ಲಿ ಬಂದ್ಬಿಡುತ್ತೆ. ಬಟ್ ನಮಗೆ ಬೆಂಗಳೂರಲ್ಲಿ ಎಲ್ಲ ಹಾಲು ಪಾಕೆಟಲ್ಲೂ ನಮಗೆ ಬೆಣ್ಣೆ ಬರಲ್ಲ. ನೋಡಿ, ಈ ಥರ ಶುಭಮ್ ಹಾಲು ಬರುತ್ತಲ್ಲ, ಕೆಂಪು ಪಾಕೆಟು, ಈ ಪಾಕೆಟಲ್ಲಿ ನಮಗೆ ಚೆನ್ನಾಗಿ ಬೆಣ್ಣೆ ಕೆನೆ ಅನ್ನೋದು ಸಿಗುತ್ತೆ. ಕೆನೆನ ನಾವು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಮಗೆ ಬೆಣ್ಣೆ ಅನ್ನೋದು ಬರುತ್ತೆ. ನೋಡಿ, ಈ ಥರ ಶುಭಮ್ ಹಾಲು, ಶುಭಮ್ ಮತ್ತು ಈ ಥರ ಚೆನ್ನಾಗಿ ಕಾಯಿಸ್ಕೋಬೇಕು. ಆ ಶುಭಮ್ ಹಾಲನ್ನ ಒಂದು ಐದು ನಿಮಿಷ ಕುದಿ ಬಂದಮೇಲೂ ಕೂಡ ಲೋ ಫ್ಲೇಮ್ ಕೊಟ್ಕೊಂಡು, ನೋಡಿ ನಾನು ಬರೀ ತ್ರೀ ಹಂಡ್ರೆಡ್ ಲಾಸ್ಟ್ ಇದು ಲೋ ಫ್ಲೇಮು, ಅದರಲ್ಲೇ ಕೊಟ್ಟು ಚೆನ್ನಾಗಿ ಕಾಯಿಸ್ತಾ ಇದ್ದೀನಿ. ನೋಡಿ, ಆಲ್ಮೋಸ್ಟ್ ಎಲ್ಲ ಕೆನೆ ಎಲ್ಲ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಈಗ ಆಫ್ ಮಾಡಿಬಿಟ್ಟು ಇದನ್ನು ತಣ್ಣಗೆ ಮಾಡೋಕ್ಕೆ ಬಿಡ್ತೀನಿ. ಇದು ಫುಲ್ಲು ನಮಗೆ ಇದಾಗಿ ಫುಲ್ ಕೋಲ್ಡು ತಣ್ಣಗಾಗಬೇಕು, ಅಂದರೆ ಹಾಲು ಬಿಸಿ ಇರಬಾರ್ದು ಫ್ರಿಜ್ಜಿಗೆ ಇಡೋಕ್ಕೆ. ಇದು ತಣ್ಣಗಾದ್ಮೇಲೆ ನಾವು ಇದನ್ನು ಫ್ರಿಜ್ಗೆ ಎತ್ತಿಡೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಕೆನೆ ಸ್ಟೋರ್ ಮಾಡಿದ್ದೀನಿ ಅಂತ. ಇದು ಡಬ್ಬ ಬಂದು ಫುಲ್ಲು ದೊಡ್ಡ ಡಬ್ಬ ಆಯಿತಾ. ಈ ಡಬ್ಬದಲ್ಲಿ ಇಲ್ಲ ಅಂದರೂ ಒಂದು ಎರಡು ಕೆ ಜಿಗಿಂತನೂ ಜಾಸ್ತಿ ಇದೆ ಅನಿಸುತ್ತೆ ಕೆನೆ. ಇಷ್ಟು ಕೆನೆನ ನಾನು ಒನ್ ಆ್ಯಂಡ್ ಹಾಫ್ ಮಂತಲ್ಲೇ ಹಾಫ್ ಲೀಟರ್ ಹಾಲಲ್ಲೇ, ಅರ್ಧ ಲೀಟರ್ ಅಷ್ಟೇ ಡೈಲಿ ತೊಗೊಳ್ಳೋದು, ಆ ಹಾಲಲ್ಲೇ ಇಷ್ಟು ಕೆನೆನ ಸ್ಟೋರ್ ಮಾಡಿದ್ದೀನಿ. ಇದರಲ್ಲಿ ಎಷ್ಟು ಬೆಣ್ಣೆ ಬರುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನಿಮಗೆ. ಆಗಲೇ ಹೇಳಿ ಆಗಲೇ ಹೇಳ್ದಾಗೆ ನೋಡಿ, ಮಕ್ಕಳಿಗೋಸ್ಕರ ಬರೋ ಅಷ್ಟೊತ್ತಿಗೆ ಚಿತ್ರಾನ್ನ ಮಾಡಿದ್ದೀನಿ. ಕಲಸಿಲ್ಲ ಇನ್ನೂ, ಅವ್ರು ಬಂದಮೇಲೆ ಕಲಿಸ್ಕೊಡೋಣ ಬಿಸಿ ಬಿಸಿದು ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಚಿತ್ರಾನ್ನ ಗೊಜ್ಜು ಮಾಡಿ ಇಟ್ಟಿದ್ದೀನಿ. ಅವ್ರು ಬಂದು ಬಂದ ತಕ್ಷಣವೇ ಬಿಸಿ ಬಿಸಿ ಅನ್ನಕ್ಕೆ, ಬಿಸಿ ಅನ್ನನೂ ಕೂಡ ಆಗಿದೆ, ಅನ್ನಕ್ಕೆ ನಾನು ಚಿತ್ರಾನ್ನನ ಕಲಿಸ್ಕೊಡ್ತೀನಿ. ಅಷ್ಟರಲ್ಲಿ ಆದಷ್ಟು ಬೆಣ್ಣೆ ತೆಗೆಯೋ ಪ್ರೋಸೆಸ್ನ ಶುರು ಮಾಡ್ಕೊತೀನಿ. ಬನ್ನಿ, ಈಗ ಮಕ್ಕಳು ಬರೋ ಅಷ್ಟೊತ್ತಿಗೆ ಬೆಣ್ಣೆ ತೆಗಿಯೋಕ್ಕೆ ಶುರು ಮಾಡ್ತೀನಿ. ಬೆಣ್ಣೆ ಎಷ್ಟು ಈಸಿಯಾಗಿ ಬಂದ್ಬಿಡುತ್ತೆ. ಮಿಕ್ಸಿ ಜಾರಿಗೆ ಸ ಅಂದರೆ ತುಂಬ ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬಾರ್ದು ಕೆನೆನ. ಅದು ಬೆಣ್ಣೆ ನಾವು ಎಷ್ಟು ಕೆನೆ ಹಾಕ್ತೀವಿ ಎಷ್ಟು ಕೂಡ ಬೆಣ್ಣೆ ಬರುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದೆರಡು ಗ್ರೈಂಡ್ ಮಾಡೋದ್ರಿಂದ ಬೇಗ ಬೆಣ್ಣೆ ಬಂದ್ಬಿಡುತ್ತೆ. ಆ ಬೆಣ್ಣೆ ತೆಗೆದು ತುಪ್ಪನೂ ಕೂಡ ಅಲ್ಲೇ ಕಾಯಿಸ್ಬಿಡ್ತೀನಿ. ನಿಮ್ಮ ಜೊತೆನೂ ಕೂಡ ಅದನ್ನು ತೋರಿಸ್ತೀನಿ ಹೇಗೆ ತುಪ್ಪ ಕಾಯಿಸ್ತೀನಿ ಅಂತೇಳಿ. ತುಂಬ ವೀಡಿಯೋ ಶೇರ್ ಮಾಡಿದ್ದೀನಿ, ತುಪ್ಪ ಕಾಯಿಸೋದು ಒಂದೆರಡು ಸಲ ಶೇರ್ ಮಾಡ್ಕೊಂಡಿದ್ದೀನಿ. ನಮ್ಮ ಕಡೆ ನಾವು ಹೆಂಗೆ ತುಪ್ಪನ ಕಾಯಿಸಿ ಬೆಣ್ಣೆನ ಕರಗಿಸ್ಕೊಂಡು ತುಪ್ಪ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು. ಈಗಂತ ಆಲ್ಮೋಸ್ಟು ಒನ್ ಇಯರಿಂದ ನಾನು ಮನೇಲೇ ಮಾಡ್ಕೊಳ್ತಾ ಇರೋವಂಥ ತುಪ್ಪನೇ ಯೂಸ್ ಮಾಡ್ತಾ ಇರೋದು. ಹೊರಗಡೆಯಿಂದ ನಾವು ಯಾವುದೇ ತುಪ್ಪ ತರ್ತಾ ಇಲ್ಲ. ಫಸ್ಟು ನಾನು ತುಪ್ಪ ತರ್ತಾ ಇರಲಿಲ್ಲ. ಇದರಿಂದ ನಂದಿನಿ ಬೇಕ್ರಿಲೇ ಬೆಣ್ಣೆ ಸಿಗುತ್ತಲ್ಲ, ಆ ಬೆಣ್ಣೆ ತೊಗೊಬಂದು ನಾವು ತುಪ್ಪನ ಮಾಡ್ಕೊತಾ ಇದ್ವಿ. ಬಟ್ ಈಗ ಆರಾಮಾಗಿ ನಾನು ಮನೇಲೇ ಹಾಲು ತಗೋ ಅರ್ಧ ಲೀಟ್ರ್ ಹಾಲು ತೊಗೊಬರೋದ್ರಲ್ಲೇ ಅರ್ಧ ಲೀಟ್ರಲ್ಲೇ ಕಾಫಿ ಟೀಗೂ ಆಗುತ್ತೆ, ಹಾಗೆಯೇ ನನಗೆ ಕೆನೆ ಎತ್ತಿಟ್ಟು ತುಪ್ಪನೂ ಕೂಡ ಹಾಕ್ತಾಯಿದೆ. ಹಾಗೆ ಶ್ರಾವಣ ಹತ್ರ ಬರ್ತಾಯಿದೆ, ಮನೆಯೆಲ್ಲ ಫುಲ್ಲು ಒಂದ್ಸಲ ಡೀಪ್ ಕ್ಲೀನ್ ಮಾಡ್ಕೋಬೇಕು. ನಮ್ಮ ಬಟ್ಟೆ ಒಗೆಯೋಕೆ ಬರ್ತಾರೆ, ಅಂದರೆ ನಮ್ಮನೆ ಇದಕ್ಕೆ ಬರ್ತಾರಲ್ಲ, ಇವಾಗ ನಂಗೆ ಬ್ಯಾಕ್ ಪೇನ್ ಇರೋದ್ರಿಂದ ಬಟ್ಟೆ ಏನು ಒಗಿತಾ ಇಲ್ಲ, ಒಗೆಯೋಕೆ ಬರ್ತಾರೆ. ಅವ್ರಿಗೆ ಹೇಳಿದ್ದೀನಿ ಒಂದು ದಿವಸ ಬನ್ನಿ, ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ಅವರು ಯಾವಾಗ ಫ್ರೀ ಆಗ್ತಾರೆ ಕೇಳಿಕೊಂಡು ಫುಲ್ಲು ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಬೇಕು. ಅದಕ್ಕೋಸ್ಕರ ಇನ್ನು ವಿಡಿಯೋ ಮಾಡೋಕ್ಕಾಗುತ್ತೋ ಏನೋ ಗೊತ್ತಿಲ್ಲ. ಇನ್ನೊಂದು ಸ್ವಲ್ಪ ದಿನ ಅಂತೂ ಮನೆಯೆಲ್ಲ ಕ್ಲೀನಿಂಗ್ ಮಾಡ್ಕೊಳ್ಳುವಾಗ ಆದಷ್ಟು ಒಂದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡು ಆದಷ್ಟು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಅದು ಆ ಟ್ರೈ ಮಾಡ್ತೀನಿ, ಆದರೆ ಆ ಕೆಲಸದ ಗಡಿಬಿಡಿಲಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಅದಕ್ಕೇ ಇವತ್ತು ಸೊ ಸ್ವಲ್ಪ ಫ್ರೀ ಇರೋದ್ರಿಂದ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಇವಾಗ ಕೆನೆ ತೆಗೆದು ತೋರಿಸ್ತೀನಿ. ಫ್ರೆಂಡ್ಸ್, ಇದು ಬಂದು ನಾನು ಫ್ರೀಝರಲ್ಲೇ ಸ್ಟೋರ್ ಮಾಡಿದ್ದು. ಫ್ರೀಝರಲ್ಲೇ ಸ್ಟೋರ್ ಮಾಡ್ಕೋಬೇಕು, ಇಲ್ಲಾಂದರೆ ಆಚೆ ಇಟ್ಟರೆ ಸ್ವಲ್ಪ ಹಾಳಾಗೋ ಚಾನ್ಸಸ್ ಇರುತ್ತೆ. ಫ್ರೀಝರಲ್ಲಿಟ್ಟರೆ ಸ್ವಲ್ಪನೂ ಕೂಡ ಕೆನೆ ಏನು ಹಾಳಾಗೋದಿಲ್ಲ. ನಾನು ಇದನ್ನು ನಿನ್ನೆನೆ ಅಂದರೆ ಒಂದು ದಿನ ಹಿಂದೆಯೇ ಇದಕ್ಕೆ ಸ್ವಲ್ಪ ಮೊಸರು ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಮತ್ತೆ ಫ್ರೀಝರಲ್ಲಿ ಇಟ್ಟಿದ್ದೆ. ಈಗೆಲ್ಲ ಆಲ್ಮೋಸ್ಟ್ ಮೊಸರಲ್ಲಿ ಚೆನ್ನಾಗಿ ಇದಾಗಿದೆ. ಬೇಕು ಅಂದರೆ ಮೊಸರು ಹಾಕೋಬೋದು, ಮೊಸರು ಹಾಕಲೇಬೇಕು ಅಂತ ಏನಿಲ್ಲ. ಸ್ವಲ್ಪ ಗಟ್ಟಿ ಇರುತ್ತೆ, ಕೆಳಗಡೆ ಫ್ರೀಝರಲ್ಲಿ ಇಟ್ಟಿರ್ತೀವಲ್ವ, ಅದರಿಂದ ನೋಡಿ. ಓ ಸಾರಿ, ಕೆಲಸ ಮಾಡುವಾಗೆಲ್ಲ ಈ ಥರ ಹಾಗೆ ಆಗುತ್ತಲ್ವ. ಅದರಲ್ಲೂ ನಾನಂತೂ ಫುಲ್ಲು ಎಡವಟ್ಟೆನೆ ಸ್ವಲ್ಪ. ನಾನು ಕೆಲಸ ಮಾಡುವಾಗ ಚೆಲ್ಲೋದು, ಪಾತ್ರೆ ಎತ್ತಾಕೋದು ಇದೆಲ್ಲ ಕಾಮನ್ ಅಂದರೆ ಕಾಮನ್ನು. ನಮ್ಮ ಮನೇಲಿ ಅದೇ ಬೈತಿರ್ತಾರೆ ಯಾವಾಗ್ಲೂ, ಅಡುಗೆ ಮನೇಲಿ ಇದ್ದರೆ ನೀನು ಯಾವಾಗಲೂ ಸೌಂಡ್ ಮಾಡ್ತಾನೆ ಇರ್ತೀಯ ಅಂತೇಳಿ ಬೈತಾರೆ. ಬಟ್ ಏನೋ ಗೊತ್ತಿಲ್ಲ ನನಗೆ, ತುಂಬಾ ಕೈ ಜಾರಿ ಪಾತ್ರೆಗಳು ಬೀಳ್ತಾ ಇರುತ್ತೆ, ಮತ್ತು ಏನಾದರೂ ಸೌಂಡ್ ಮಾಡ್ತಾನೆ ಇರ್ತೀನಿ, ಇಲ್ಲ ಏನಾದರೂ ಚೆಲ್ಲೋದಿಗೆ ಆಗ್ತಾನೆ ಇರುತ್ತೆ. ಇವಾಗ ನೋಡಿ, ಈಗ ಜಸ್ಟ್ ಹಿಂಗೆ ತೆಗೆದು ಹಿಂಗೆ ಹಾಕೋ ಅಷ್ಟರಲ್ಲಿ ಅಷ್ಟು ಚೆಲ್ಲದೆ ಅಲ್ವಾ, ಏನೂ ಮಾಡೋಕ್ಕಾಗಲ್ಲ ಅಲ್ವಾ ಅಡುಗೆ ಮನೇಲಿ. ಈಗ ನೋಡಿ ಫ್ರೆಂಡ್ಸ್, ಇವಾಗ ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಸಾಕಿಷ್ಟೇನೆ ನೋಡಿ, ಕಾಲು ಭಾಗದಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ತುಂಬ ಹಾಕೊಂಡ್ಬಿಟ್ರೆ ಬೇಗ ಬೆಣ್ಣೆ ಬರಲ್ಲ, ಲೇಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದು ಕಾಲು ಭಾಗದಷ್ಟು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಸೈಡಲ್ಲಿ ಮುಚ್ಚಿಟ್ಟಿರೋಣ ತೆಗೆಯೋವರೆಗೂ. ಮಿಕ್ಸಿ ಎತ್ಕೋಬೇಕು, ಮಿಕ್ಸಿ ಕೆಳಗಡೆ ಇಟ್ಟಿದ್ದೀನಿ. ನಮ್ಮದು ಅಡುಗೆ ಮನೆ ಚಿಕ್ಕದಲ್ವ, ಒಂದೇ ಕಡೆ ಎಲ್ಲನೂ ಆರ್ಗನೈಸ್ ಮಾಡ್ಕೊಳ್ಳೋದಕ್ಕಾಗಲ್ಲ. ನೋಡ್ತಾ ಇರೋದು ಎಲ್ಲ ತುಂಬಾ ಚಿಕ್ಕದು, ನೋಡಿರ್ತೀರ ಹಿಂದೆ ಎಲ್ಲ. ಮಿಕ್ಸಿನ ಹಾಕೊಂಬಿಡೋಣ, ಬೇಗ ಬಂದ್ಬಿಡುತ್ತೆ. ಒಂದು ಒಂದು ಎರಡು ಸೆಕೆಂಡ್ ಎರಡು ಸೆಕೆಂಡ್ ಆಗಕ್ಕಾಗಲ್ಲ, ಒಂದು ನಿಮಿಷ ಬೇಕು. ಒಂದು ನಿಮಿಷದಲ್ಲೆಲ್ಲ ಬರುತ್ತೆ. ನೀರು ಫಸ್ಟು ಜಾಸ್ತಿ ಹಾಕೊಳ್ಳೋದು ಬೇಡ, ಒಂದು ಸ್ವಲ್ಪ ಒಂದು ಗ್ಲಾಸಷ್ಟು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇವಾಗ ಗ್ರೈಂಡ್ ಮಾಡೋಣ. ಹತ್ರದಿಂದ ತೋರಿಸ್ತೀನಿ ನಿಮಗೆ, ಬನ್ನಿ ಯಾವ ಥರ ಬಂದಿದೆ ಅಂತ. ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿಗೆ ಈ ಥರ ಆಗಿದೆ. ಇದನ್ನು ಒಂದೆರಡು ನಿಮಿಷ ಮಾಡಿದ್ರೆ ಸ್ವಲ್ಪ ನೀರು ಹಾಕೊಳ್ಳೋಣ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೊಂದು ಸಲ ಮಿಕ್ಸಿ ಮಾಡೋಣ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ ನೋಡಿ ನೀವೇನೆ. ನೋಡಿ ಎಷ್ಟು ನೀಟಾಗಿ ಒಂದು ನಿಮಿಷದಲ್ಲೆಲ್ಲ ಮಿಕ್ಸಿಲೇ ಬೆಣ್ಣೆ ಬಂದ್ಬಿಟ್ಟಿದೆ ನೋಡಿ ಅಲ್ಲ, ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಬೆಣ್ಣೆ. ನಾವು ಎಷ್ಟು ಕೆನೆ ಹಾಕಿದ್ದೀವೋ ಅಷ್ಟೇ ನಮಗೆ ಬೆಣ್ಣೆ ಬರುತ್ತೆ. ಈಗ ಇದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಒಂದು ಸರಿಗೇನೆ ಒಂದೇ ಸಲ ನಾನು ಹಾಕಿದ್ದು, ಅದು ಏನು ಎರಡು ಸೌಟಷ್ಟು ಕೆನೆ ಹಾಕಿದ್ದು, ಅಷ್ಟಕ್ಕೇನೆ ಇಷ್ಟು ದಪ್ಪ ನಮಗೆ ಬೆಣ್ಣೆ. ಅದರಲ್ಲೂ ನಾವೇ ಮಾಡೋದ್ರಿಂದ, ನಾವೇ ಬೆಣ್ಣೆ ತೆಗೆದು ತುಪ್ಪ ಮಾಡೋದ್ರಿಂದ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಖುಷಿ ಇರುತ್ತೆ ನಾವೇ ಮಾಡಿರೋದು ಅಂತೇಳಿ. ನೋಡಿ, ನಾನು ಲಾಸ್ಟಲ್ಲಿ ತೋರಿಸ್ತೀನಿ ನಿಮಗೆ ಎಷ್ಟು ಉಂಡೆ ಆಗಿದೆ ಅಂತ ಹೇಳ್ಬಿಟ್ಟು. ಸೇಮ್ ಇದೇ ಪ್ರೊಸೆಸ್ ಮಾಡಿಕೊಂಡು ಲಾಸ್ಟಲ್ಲಿ ಸಿಗ್ತೀನಿ.
ಹಾಂ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಬೆಣ್ಣೆ ಬಂದಿದೆ ಅಂತ ಹೇಳ್ಬಿಟ್ಟು ನಾನು ದಪ್ಪ ದಪ್ಪ ಉಂಡೆನೇ ಕಟ್ಟಿದೆ. ದಪ್ಪ ದಪ್ಪ ಉಂಡೆ ಕಟ್ಟಿದ್ರು ಒಂದು ಆರು ಉಂಡೆ ಆಗಿದೆ. ಆ ಥರ ಸಣ್ಣ ಸಣ್ಣದಾಗಿ ಕಟ್ಟಿದರೆ ಇನ್ನೂ ಜಾಸ್ತಿ ಆಗ್ತಾಯಿತ್ತು. ಬಟ್ ಹೆಂಗೆ ಕಟ್ಟಿದ್ರು ಅಷ್ಟೇ ಅಲ್ವಾ. ನಾವು ಒಂದು ಸಲ ಇದನ್ನು <coughs> ಬೆಣ್ಣೆ ತೆಗೆದ್ಮೇಲೆ ಮತ್ತೆ ಒಂದು ಸಲ ನೀರಿಗೆ ಹಾಕ್ಬಿಟ್ಟು ನೀಟಾಗಿ ವಾಶ್ ಮಾಡ್ಕೋಬೇಕು. ಯಾಕೆಂದರೆ ಇನ್ನೂ ಸ್ವಲ್ಪ ಮಜ್ಜಿಗೆ ಥರ ಎಲ್ಲ ಇರುತ್ತೆ, ಅದು ವೈಟ್ ಎಲ್ಲ ಹೋಗಬೇಕು. ನೀಟಾಗಿ ಇನ್ನೊಂದು ಸಲ ತೊಳ್ಕೊಂಬಿಟ್ರೆ ಬೆಣ್ಣೆನ ತುಂಬ ಚೆನ್ನಾಗಿರುತ್ತೆ. ಆವಾಗ ಯಾವುದೇ ಸ್ಮೆಲ್ ಆಗಲಿ ಏನೂ ಬರೋದಿಲ್ಲ. ತುಂಬ ಚೆನ್ನಾಗಿ ತುಪ್ಪನ ಮಾಡ್ಕೋಬೋದು. ನೋಡಿ ಎಷ್ಟಾಗಿದೆ ಅಂತ. ಒಂದೂವರೆ ಕೆ ಜಿಯಷ್ಟೇ ನಮಗೆ ಬೆಣ್ಣೆ ಬಂದಿತ್ತು. ಅದರಲ್ಲಿ ನಮಗೆ ಒಂದು ಕೆ ಜಿಯಷ್ಟು ತುಪ್ಪನೇ ಸಿಕ್ಕಿದೆ. ಒಂದೂವರೆ ತಿಂಗಳಷ್ಟು ಒಂದೂವರೆ ತಿಂಗಳು ಸ್ಟೋರ್ ಮಾಡಿರೋದು ಇಷ್ಟು ನನಗೆ ಆಗಿದೆ ಅಲ್ವಾ. ಇದರಲ್ಲೇ ನಾವು ಎಷ್ಟು ಉಳಿತಾಯ ಮಾಡ್ಕೋಬೋದು. ಆರಾಮಾಗಿ ಮನೇಲೇ ಕಾಯಿಸಿರೋ ಬೆಣ್ಣೆ, ಸಾರಿ ಮನೇಲೇ ಮಾಡ್ಕೊಂಡಿರೋ ಬೆಣ್ಣೆ, ಮನೇಲೇ ಕಾಯಿಸಿರೋ ತುಪ್ಪ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಇವಾಗ ನಾನು ತುಪ್ಪ ಕಾಯಿಸ್ಕೊಳ್ಳೋದಕ್ಕೋಸ್ಕರ ಬೆಣ್ಣೆ ಎಲ್ಲ ಹಾಕಿಬಿಟ್ಟು ಅದಕ್ಕೆ ಒಂದೇ ಎರಡೇ ಎರಡು ವೀಳ್ಯದೆಲೆ ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಅದು ಕಾಯ್ತಾ ಇರಲಿ. ಆ ಕಡೆ ಕಾಯೋ ಅಷ್ಟೊತ್ತಿಗೆ ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಂಡು ಚೆನ್ನಾಗಿ ಮೆಂತ್ಯನ ಹುರ್ಕೋಬೇಕು. ಮೆಂತ್ಯ ಚಿಟಪಟ ಅನ್ನತ್ತೆ, ಅಲ್ಲಿವರೆಗೂ ಮೆಂತ್ಯನ ಚೆನ್ನಾಗಿ ಹುರ್ಕೋತಾ ಇರಬೇಕು. ಅದ್ರ ಜೊತೆಗೆ ಒಂದು ಎರಡು ಏಲಕ್ಕಿ ಕಾಯಿ ಸೇರಿಸ್ಕೊತಾ ಇದ್ದೀನಿ. ಇನ್ನೇನು ಇಲ್ಲ, ಇದು ತುಪ್ಪದ ಪುಡಿಗೆ. ಇದನ್ನೆಲ್ಲ ಹಾಕೊಂಡು ಮಾಡ್ಕೊಳ್ಳೋದ್ರಿಂದ ತುಪ್ಪ ತುಂಬ ಚೆನ್ನಾಗಿ ಘಮ ಘಮ ಅಂತ ಇರುತ್ತೆ, ತಿನ್ನೋದಕ್ಕೂ ಅಷ್ಟೇ ತುಂಬ ರುಚಿಯಾಗಿರುತ್ತೆ. ಅದಕ್ಕೋಸ್ಕರ ಈಗ ನೋಡಿ ಮೆಂತ್ಯ ಎಲ್ಲ ಚಿಟಪಟ ಅಂತಾಯಿತು. ಇವಾಗ ಮೆಂತ್ಯ, ಸ್ವಲ್ಪ ಉಪ್ಪು, ಹಾಗೆ ಒಂದೆರಡು ಏಲಕ್ಕಿ ಕಾಯಿನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಇವಾಗ ನುರಿಕೊತಾ ಇದ್ದೀನಿ. ಅಂದರೆ ಚೆನ್ನಾಗಿ ಇದು ಪೌಡ್ರ್ ಮಾಡ್ಕೊಬೇಕು. ಈ ಥರ ಇದ್ರ ಇತ್ತು ಅಂದರೆ ಮಾಡ್ಕೊಬೋದು, ಇಲ್ಲ ಮಿಕ್ಸಿಲಿ ಹಾಕೋಬೋದು. ಬಟ್ ಮಿಕ್ಸಿಗೆ ಅಷ್ಟು ನೀಟಾಗಿ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಥರ ಕೈಯಲ್ಲೇ ಮಾಡ್ಕೊತಾ ಇದ್ದೀನಿ. ಆಗೋಗ್ಬಿಡುತ್ತೆ ಒಂದು ಐದು ನಿಮಿಷದಲ್ಲೆಲ್ಲ ನೀಟಾಗಿ ಅದು ರೆಡಿ ಆಗುತ್ತೆ. ಈಗ ನೋಡ್ತಾ ಇರ್ಬೋದು, ಈಗೆಲ್ಲ ಈ ಥರ ಪುಡಿ ಮಾಡಿಕೊಂಡು ಇದನ್ನು ಏನು ತುಪ್ಪ ಬೆಣ್ಣೆ ಕಾಯ್ತಾ ಇರುತ್ತಲ್ಲ, ಬೆಣ್ಣೆ ಜೊತೆಗೆ ಸೇರಿಸ್ಕೊಳ್ಳೋಣ. ಬೇಕು ಅಂದರೆ ನುಗ್ಗೆ ಸೊಪ್ಪಿದ್ರೆ ಕೂಡ ನುಗ್ಗೆ ಸೊಪ್ಪನ್ನು ಕೂಡ ಸೇರಿಸ್ಕೋಬೋದು. ಬಟ್ ಈ ಸಲ ನುಗ್ಗೆ ಸೊಪ್ಪು ಏನಿರಲಿಲ್ಲ, ಅದಕ್ಕೆ ಜಸ್ಟ್ ವೀಳ್ಯದೆಲೆ ಮಾತ್ರ ಹಾಕ್ಕೊಂಡಿದ್ದೆ. ವೀಳ್ಯದೆಲೆ, ಮೆಂತ್ಯ ಮತ್ತು ಏಲಕ್ಕಿ ಕಾಯಿ, ಉಪ್ಪು, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್, ಕಾಲು ಟೇಬಲ್ ಸ್ಪೂನಷ್ಟು ಮೆಣಸಿನ ಪುಡಿ ಹಾಕ್ಕೊಂಡೆ. ಮೆಣಸಿನ ಪುಡಿ ಬರೀ ಅನ್ನ ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ತುಪ್ಪ ಖಾರವಾಗಿದ್ದರೆ ಅದಕ್ಕೋಸ್ಕರ ಮೆಣಸಿನ ಪುಡಿನೂ ಕೂಡ ಸೇರಿಸ್ಕೊಂಡಿದ್ದೀನಿ. ಬೇಕು ಅಂದರೆ ಎರಡು ಮೆಣಸನ್ನ ಒಡೆದು ಕೂಡ ಹಾಕೋಬೋದು, ಇಲ್ಲಾಂದರೆ ಈ ಥರ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಮೆಣಸಿನ ಪುಡಿನೂ ಕೂಡ ಸೇರಿಸ್ಕೊಂಡು ಈಗ ನೋಡಿ ಎಲ್ಲ ತುಪ್ಪ ಆಲ್ಮೋಸ್ಟ್ ಚೆನ್ನಾಗಿ ಕಾಯ್ಕೋ ಕಾಯ್ತಾ ಇದೆ. ತುಪ್ಪ ಮಾಡೋದು ವಿಡಿಯೋ ನಾನು ಹಾಲೇ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅಂದರೆ ಡೀಟೇಲಾಗಿ ಹೇಗೆ ತುಪ್ಪ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ನಾನೀಗ ಜಸ್ಟ್ ಇದನ್ನು ನಾನು ಬೆಣ್ಣೆ ತೆಗೆದ್ಬಿಟ್ಟು ಕಾಯಿಸ್ಕೊಂಡು ತೋರಿಸ್ತಾ ಇರೋದ್ರಿಂದ ಅಷ್ಟು ಫುಲ್ಲು ಡೀಟೇಲಾಗೇನು ತೋರ್ಸೋಕ್ಕೆ ಹೋಗಿಲ್ಲ ತುಪ್ಪ ಬಂದಿರೋದನ್ನು. ಹಿಂಗೆ ನೋಡ್ತಾ ಇರ್ ಆಲ್ಮೋಸ್ಟ್ ಇವಾಗ ನಮಗೇನು ಗೊತ್ತಾ, ಬಿಳಿ ನೊರೆ ಹೋಗಿ ಮತ್ತು ಇನ್ನೊಂದು ಥರ ನೊರೆ ಬರುತ್ತೆ. ಆ ನೊರೆ ಬರೋವರೆಗೂ ನಾವು ತುಪ್ಪನ ಕಾಯಿಸ್ಕೋಬೇಕು. ಗೊತ್ತಾಗ್ಬಿಡುತ್ತೆ, ಅದು ಫುಲ್ಲು ತೆಳು ಆಗ್ತಾ ಬರುತ್ತೆ ಚೆನ್ನಾಗಿ ಕಾಯ್ದು ಕಾಯ್ದು. ಇದು ತುಂಬ ಟೈಮ್ ಏನು ತೊಗೊಳೋದಿಲ್ಲ, ಬೇಗನೆ ಬಂದ್ಬಿಡುತ್ತೆ ತುಪ್ಪ. ಯಾಕೆಂದರೆ ಮನೇಲೇ ಮಾಡ್ಕೊಂಡಿರೋ ಬೆಣ್ಣೆ ಅಲ್ವಾ, ಒಂದು ಹತ್ತು ನಿಮಿಷ ಹದಿನೈದು ನಿಮಿಷದೊಳಗಡೆನ ನಮಗೆ ತುಪ್ಪ ಸಿಕ್ಬಿಡುತ್ತೆ. ನೋಡಿ ಇವಾಗ ಈ ಥರ ರೆಡಿಯಾಗಿದೆ ತುಪ್ಪ. ಇದು ಒಂದು ಕೆ ಜಿ ಬಾಕ್ಸು. ಒಂದು ಕೆ ಜಿ ಬಾಕ್ಸಲ್ಲಿ ನನಗೆ ಪೂರ್ತಿಯಾಗಿ ತುಪ್ಪ ಸಿಕ್ಕಿದೆ. ಅಂದರೆ ನೋಡಿ ಎಷ್ಟು ಚೆನ್ನಾಗಿದೆ ತುಪ್ಪ ಅಂತ. ನಿಮಗೆ ನೆಕ್ಸ್ಟ್ ಡೇ ನಾನು ತೋರಿಸ್ತೀನಿ ಅದು ಕಲ್ಲರೆಲ್ಲ ಹೇಗೆ ಬಂದಿರುತ್ತೆ ಅಂತ. ಇವಾಗ ಇನ್ನೂ ಇದು ಬಿಸಿ ತುಪ್ಪ ಅಲ್ವಾ, ಅದಕ್ಕೋಸ್ಕರ ಈ ಕಲ್ಲರ್ ಇದೆ. ಚೆನ್ನಾಗಿ ಕಾಯಿಸ್ಕೊಂಡು ಚೆನ್ನಾಗಿ ತುಪ್ಪ ಬಂದಿದೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಬೆಣ್ಣೆ ತೆಗೆದು ತುಪ್ಪ ಮಾಡಿ ಎಲ್ಲ ಮಾಡೋ ಅಷ್ಟೊತ್ತಿಗೆ ಅಷ್ಟೊತ್ತಿಗೆ ಮಕ್ಕಳು ಸ್ಕೂಲಿಂದ ಬಂದರು. ಸ್ಕೂಲಿಂದ ಬಂದು ಅವರು ಊಟ ಮಾಡಿ ಎಲ್ಲ ಸಿಂಕ್ ತುಂಬ ಪಾತ್ರೆ ತುಂಬಿದೆ. ಹಾಗೆ ನೋಡ್ತಾ ಇರ್ಬೋದು, ಫುಲ್ಲು ಅಡುಗೆ ಮನೆ ಎಲ್ಲ ಮೆಸಿ ಮೆಸಿ ಆಗಿದೆ, ಎಲ್ಲ ಹಾಗಾಗಿ ಇದೆ. ಇದೆಲ್ಲ ತೊಳೆಯೋಕೆ ಹಾಕಿರೋದು. ಸಾಂಬಾರಿತ್ತು ಸ್ವಲ್ಪ ಚೆನ್ನಾಗಿರಲಿಲ್ಲ ಅಂದ್ಬಿಟ್ಟು ಎಲ್ಲ ತೊಳೆಯೋಕೆ ಹಾಕಿದ್ದೀನಿ. ಇವಾಗೆಲ್ಲ ಒಂದು ಕಡೆಯಿಂದ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಹಾಲೆಲ್ಲ ಕ್ಲೀನ್ ಮಾಡಾಯಿತು. ಹಾಲಲ್ಲಿ ಕಸ ಗಿಸ ಎಲ್ಲ ಹೊಡ್ಕೊಂಡು ಕಸ ಎಲ್ಲ ಹೊಡ್ಕೊಂಡು ಸಾಯಂಕಾಲ ಆಯ್ತಾ ಬಂತಲ್ವ, ಎಲ್ಲ ನೀಟಾಗಿ ಬುಕ್ಸ್ಗಳೆಲ್ಲ ಎತ್ತಿಟ್ಟು ಈಗೆಲ್ಲ ಎತ್ತಿಟ್ಟಿದ್ದೆ. ಮತ್ತೆ ನೋಡಿ ಎಲ್ಲ ಚೆಲ್ಬಿಟ್ಟು ಹೋಗಿದ್ದಾರೆ. ಮಕ್ಕಳಿರೋ ಮನೇಲಿ ಹಾಗೆ ಅಲ್ವಾ, ಏನು ಮಾಡೋಕ್ಕಾಗಲ್ಲ, ಬೀಳಿಸ್ತಾ ಇರ್ತಾರೆ, ನಾವು ಎತ್ತಿಡ್ತಾ ಇರಬೇಕು. ಅದೇ ಒಂದು ರೊಟೀನ್ ಆಗಿಬಿಡುತ್ತೆ. ಇವಾಗ ಫಸ್ಟು ನನಗೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಬಿಡ್ಬೇಕು. ನನಗಂತೂ ಈ ಥರ ಅಡುಗೆ ಮನೆ ನೋಡೋಕ್ಕೆ ಆಗೋದೇ ಇಲ್ಲ. ಅಡುಗೆ ಮನೆ ಆದಷ್ಟು ನನಗೆ ನೀಟಾಗಿರಬೇಕು. ಓಕೆ, ಫಟ್ ಅಂತ ಅಡುಗೆ ಮನೆ ಕ್ಲೀನ್ ಮಾಡಿ ನಿಮಗೆ ಸಿಗ್ತೀನಿ. ಚಿನ್ಮಯ್ ಬಂದ, ವೀಡಿಯೋ ಸ್ಟಾರ್ಟ್ ಮಾಡ್ತಾನಂತ, ಅದೇ ಏನಂತ ಸ್ಟಾರ್ಟ್ ಮಾಡಲಿ ಅಂತ ಕೇಳ್ತಾ ಇದ್ದಾನೆ. ಎರಡು ದಿವಸದಿಂದ ಹುಷಾರಿಲ್ಲ ಅವನಿಗೂ, ಜ್ವರ ಬಂದಿತ್ತು. ಜ್ವರ ಅಂದರೆ ತಲೆ ಭಾರ, ಸ್ವಲ್ಪ ಜ್ವರನೂ ಇತ್ತು. ನೈಂಟಿ ಏಯ್ಟ್ ಹಂಡ್ರೆಡ್ವರೆಗೂ ಜ್ವರ ಇತ್ತು. ಈಗ ಸ್ವಲ್ಪ ಪರವಾಗಿಲ್ಲ. ಮೊನ್ನೆ ಟ್ಯಾಬ್ಲೆಟ್ಸ್ ತೊಗೊಂಡಿದ್ದೆ, ಇಂಜೆಕ್ಷನ್ ಏನು ತೊಗೊಂಡಿರಲಿಲ್ಲ. ಮತ್ತು ಇವತ್ತು ನೈಟ್ ಹೋಗ್ಬಿಟ್ಟು ಇಂಜೆಕ್ಷನ್ ತೊಗೊಂಡು ಬಂದ. ಇಂಜೆಕ್ಷನ್ ತೊಗೊಂಡು ಬಂದಮೇಲೆ ಸ್ವಲ್ಪ ಕಮ್ಮಿ ಆಗಿದೆ ಅವನಿಗೆ, ತಲೆ ಭಾರ ಎಲ್ಲ ಕಮ್ಮಿ ಆಗಿದೆ. ಹೆಂಗಿದೆಯಾ ಚಿನ್ಮಯ್ ಇವಾಗ?
ಮಾತಾಡ್ತೀನಿ ಅಂದ್ರೆ ಮಾತಾಡು, ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ತಾನೆ? ಹ್ಞೂ ಪರ್ಫೆಕ್ಟ್.
ಪರ್ಫೆಕ್ಟ್.
ಇವತ್ತು ಹೋಗಿದ್ದ ಕ್ಲಾಸಿಗೆ, ಮೊನ್ನೆ ಲೆವೆನ್ ತರ್ಟಿಗೆ ಕರ್ಕೊಂಡು ಬಂದೆ ಕ್ಲಾಸಿಂದನೇ ಕ್ಲಾಸಿಂದನೇ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ದು.
ಸ್ಕೂಲಿಂದ
ನಿನ್ನೆ ಫ್ರೈಡೇ ಅಂತ ಫುಲ್ ರಜಾ ಹಾಕಿದ್ದ, ಇವತ್ತು ಸ್ಯಾಟರ್ಡೆ ಹೋಗಿದ್ದ. ಇವತ್ತೇನೇನೋ ಕಾಂಪಿಟೇಷನ್ ಅಂತ ಐತೆ ಅಂತ ಹೋಗಿದ್ರು. ಹರ್ಷದಿಗೆ ಡ್ರಾಯಿಂಗ್ ಕಾಂಪಿಟೇಷನ್ ಎಲ್ಲ ಇತ್ತು, ಬಟ್ ಇವ್ರಿಗೆ ಏನೂ ಇರಲಿಲ್ವಂತೆ.
ನಮಗೇನಿಲ್ಲ. ನಾವು ಥ್ರೋಬಾಲ್ ಪ್ರಾಕ್ಟೀಸ್ ಮಾಡ್ತಾವ
ಮತ್ತೆ ಜೋರಾಗಿ ಮಾತಾಡು.
ನಾವು ಥ್ರೋಬಾಲ್ ಪ್ರಾಕ್ಟೀಸ್ ಮಾಡ್ತಾವ
ಹ್ಞೂ ಥ್ರೋಬಾಲ್ ಪ್ರಾಕ್ಟೀಸ್ ಮಾಡಿದ್ರಂತೆ. ಮತ್ತೆ ಇನ್ನೇನು, ಇನ್ನು ಟೆಸ್ಟ್ಗಳು ಸ್ಟಾರ್ಟ್ ಆಗ್ತಾ ಇದೆ.
ಅಷ್ಟೇ.
ಟ್ವೆಂಟಿ ಟೂ ಇಂದ ಟೆಸ್ಟುಗಳು ಸ್ಟಾರ್ಟ್ ಆಗಿದೆ, ಸ್ಟಾರ್ಟ್ ಆಗುತ್ತೆ ಅಲ್ವಾ? ಹೆಂಗೆ ಪ್ರಿಪ್ರೇಷನ್ ಮಾಡ್ತಾ ಇದೆಯಾ ಈ ಸಲ? ಈ ಸಲ ಹೇಳಿದ್ದಾನೆ ನೈಂಟಿ ಫೈವ್ ಅಂತ ಆರಾಮಾಗಿ ಬರ್ತೀನಿ ಅಂತ. ನೋಡೋಣ, ನೈಂಟಿ ಫೈವ್ಗಿಂತ ಕಮ್ಮಿ ಬಂದರೆ ಅಷ್ಟೇ. ಈ ಮಂತ್ ಒಂದು ಬರ್ಡೇ ಬೇರೆ ಇದೆ ಟ್ವೆಂಟಿ ತ್ರೀಗೆ,
ಟ್ವೆಂಟಿ ತ್ರೀಗೆ ಎಕ್ಸಾಮ್ ಟೆಸ್ಟು ಬರುತ್ತೆ.
ಟೆಸ್ಟು ಇದೆ ಟ್ವೆಂಟಿ ತ್ರೀಗೆ, ಒಂದು ಬರ್ತಡೇನೂ ಇದೆ.
ಟೆಸ್ಟದು ಎರಡನೇ ದಿವಸ ನನ್ನ ಬರ್ತಡೆ.
ಹ್ಞೂ ಡೈಲಿ ವ್ಲಾಗ್ ಮಾಡೋಕೆ ಹೆಲ್ಪ್ ಮಾಡು ಅಂತೀನಿ, ಇವನು ಹೆಲ್ಪ್ ಮಾಡಲ್ಲ. ನಾನು ಏನಾದರೂ ಮಾಡ್ತಿರ್ತೀನಿ, ಅಡುಗೆ ಮಾಡಬೇಕಾದ್ರೆ ವೀಡಿಯೋ ಮಾಡು ಅಂತಂದರೆ ವೀಡಿಯೋ ಮಾಡಲ್ಲ.
ಏನು ಹೆಲ್ಪ್ ಮಾಡಬೇಕು?
ಅದಕ್ಕೆ ನಾನು ಒಬ್ಳಿಗೇನೆ ವೀಡಿಯೋ ಮಾಡ್ಕೊಂಡು ಇದು ಮಾಡಬೇಕು ಅಂದರೆ ಸ್ವಲ್ಪ ಬೋರ್ ಆಗುತ್ತಾ. ನಾನು ಅದಕ್ಕೆ ಏನು ಮಾಡ್ತೀನಿ, ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಬಿಡ್ತೀನಿ, ವೀಡಿಯೋನೇ ಮಾಡೋಕ್ಕೋಗಲ್ಲ. ಇವತ್ತು ಅದಕ್ಕೆ ಸುಮ್ಮನೆ ಸ್ಟಾರ್ಟ್ ಮಾಡಿದ್ದೀನಿ.
ನಾನೇನು ಮಾಡಿ
ಈಗಾಗಲೇ ಹೇಳ್ದಾಗೆ ನನ್ನ ಪಾತ್ರೆಗಳು ಸಿಂಕಲ್ಲಿ ಎಷ್ಟೊಂದಿದೆ, ಪಾತ್ರೆಗಳು ತೊಳೆದ್ಬಿಟ್ಟು ಆಮೇಲೆ ಸಿಗ್ತೀನಿ. ಮಾತಾಡು, ಏನಾದರೂ ಮಾತಾಡ್ತೀನಿ ಅಂದೆ ತಾನೇ.
ಮಾ, ಅದೇನೋ ಜ್ವರಕ್ಕೆ ಮದ್ದು ಅಂದಲ್ಲ, ಏನದು?
ಜ್ವರಕ್ಕೆ ಏನು ಮದ್ದು?
ಅದೇ ಮಮ್ಮಿ ಜ್ಯೂಸ್ ಮಾಡ್ಕೊಟ್ಟಿದ್ದಲ್ಲ.
ಅದಾ ಪರಂಗಿ ಎಲೆ ಅಂದರೆ ಪ್ಲೇಟ್ಲೆಟ್ಸ್ ಕಮ್ಮಿ ಆಗುತ್ತಲ್ಲ, ವೈಟ್ ಪ್ಲೇಟ್ಲೆಟ್ ಪ್ಲೇಟ್ಲೆಟ್ಸ್ ಏನಾದರೂ ಕಮ್ಮಿ ಆಯಿತು ಅಂದರೆ, ಅದರಲ್ಲೂ ಡೆಂಗ್ಯೂ ಜ್ವರ ಇದ್ದಾಗ ಮಕ್ಕಳಿಗೆ ಪರಂಗಿದು ಎಲೆ ಬರುತ್ತಲ್ಲ, ಚಿಗುರು, ಚಿಗುರನ್ನ ಒಂದು ಕಿತ್ಕೊಂಡು ಜ್ಯೂಸ್ ರುಬ್ಬಿಟ್ಟು ಚೆನ್ನಾಗಿ ಜ್ಯೂಸ್ ಮಾಡಿಕೊಟ್ರೆ ಬಿಳಿ ರಕ್ತ ಕಣಗಳು ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಮಾಡ್ಕೊಡ್ಬೇಕು. ನೆನ್ನೆ ಅವನಿಗೂ ಮಾಡಿಕೊಟ್ಟಿದ್ವಿ. ಸ್ವಲ್ಪ ಮಾಡಿಕೊಟ್ಮೇಲೆ ಸ್ವಲ್ಪ ಪರವಾಗಿಲ್ಲ, ಎದ್ದಿದ್ದಾನೆ. ಆದಷ್ಟು ನಿಮ್ಮ ಮನೆಗಳ ಹತ್ರ ಪಪ್ಪಾಯ ಹಣ್ಣಲ್ಲೂ ಅಷ್ಟೇ ಪಪ್ಪಾಯ ಕೊಡಿ ಚೆನ್ನಾಗಿ ತಿನ್ನೋದಕ್ಕೆ. ಡೆಂಗ್ಯೂ ಜ್ವರ ಸಿಕ್ಕಾಪಟ್ಟೆ ಎಲ್ಲ ಕಡೆ ಡೆಂಗ್ಯೂ ಹರಡ್ತಾ ಇದೆ. ಇವನಿಗೂ ಅದೇ ಹೇಳಿದ್ದು, ಇವತ್ತು ಒಂದಿನ ನೋಡಿ, ಇವತ್ತು ಒಂದಿನದಲ್ಲಿ ಏನಾದರೂ ಕಮ್ಮಿ ಆಗಲಿಲ್ಲ ಅಂತ ಪಕ್ಷದಲ್ಲಿ ಬ್ಲಡ್ ಟೆಸ್ಟ್ ಮಾಡಿಸಿ ಅಂತ ಹೇಳಿದ್ರು. ಬಟ್ ಇವತ್ತು ಪರವಾಗಿಲ್ಲ, ಅವನು ಇಂಜೆಕ್ಷನ್ ತೊಗೊಂಡು ಬಂದಮೇಲೆ ಆರಾಮಾಗಿದ್ದಾನೆ. ಅದಕ್ಕೆ ನೋಡ್ಕೊಂಡು ಮತ್ತೆ ಏನು ಬ್ಲಡ್ ಟೆಸ್ಟ್ ಏನು ಬೇಡ, ಇವತ್ತೆಲ್ಲ ಫುಲ್ಲು ಅಬ್ಸರ್ವ್ ಆಗಿರಲಿ, ನಾಳೆ ನಾಡಿದ್ದೆಲ್ಲ ನೋಡಿಕೊಂಡು ಆಮೇಲೆ ಬೇಕಿದ್ರೆ ನೋಡೋಣ. ಪರವಾಗಿಲ್ಲ, ಹುಷಾರಾಗಿದ್ದಾನೆ, ಇನ್ನೇನು ಅವನಿಗೆ ಅವಶ್ಯಕತೆ ಇಲ್ಲ ಬ್ಲಡ್ ಟೆಸ್ಟ್ದು.
ಇವತ್ತು ರೆಸಿಪಿ
ಯಾರಿಗಾದರೂ ಆ ಥರ ಇತ್ತು ಅಂದರೆ ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡಿ ಜ್ವರನ, ಯಾಕಂದರೆ ಮಕ್ಕಳಿಗೇನೆ ತುಂಬ ಡೆಂಗ್ಯೂ ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಇವಾಗ. ಡೆಂಗ್ಯೂ ಸ್ಟಾರ್ಟ್ ಆಗಿರೋದ್ರಿಂದ ಅದರಲ್ಲೂ ಚಿಕ್ಕ ಮಕ್ಕಳಿಗೆ ತುಂಬ ಫೀವರು, ತಲೆಭಾರ ಆಗ್ತಾ ಇದೆ. ನೆಗ್ಲೆಕ್ಟ್ ಮಾಡ್ದೇ ಆದಷ್ಟು ಟೂ ಡೇಸ್ ನೋಡಿ, ಟೂ ಡೇಸಲ್ಲಿ ಕಮ್ಮಿ ಆಗಲಿಲ್ಲ ಜ್ವರ ಅಂದ ತಕ್ಷಣ ಆದಷ್ಟು ಬ್ಲಡ್ ಟೆಸ್ಟ್ ಮಾಡಿಸೋದು ಒಳ್ಳೆಯದು. ಹಾಗೆಯೇ ಪರಂಗಿ ಎಲೆ ಜ್ಯೂಸ್ ಕುಡಿ. ಪರಂಗಿ ಎಲೆದು ಚಿಗುರು ಇರುತ್ತಲ್ಲ, ಅದನ್ನ ಚಿಗುರನ್ನ ಒಂದು ಐದಾರು ಚಿಗುರುಗಳನ್ನ ಕಿತ್ಕೊಂಡ್ಬಿಟ್ಟು, ಚಿಕ್ಕ ಚಿಕ್ಕದು ಒಂದು ಇಷ್ಟೇ ಅಗಲ ಇರುತ್ತಲ್ಲ, ಆ ಥರ ಚಿಗುರುಗಳನ್ನ ಕಿತ್ಕೊಂಡು ಚೆನ್ನಾಗಿ ರುಬ್ಬಿಟ್ಟು ಕುಡಿಸಿ. ಕಹಿ ಇತ್ತ ಚಿನ್ನು ನೀನು ಕುಡ್ದಾಗ?
ಸೇಮ್ ಕಬ್ಬನ್ ಜ್ಯೂಸ್ ಥರ ಇತ್ತು.
ಹಾಂ ನೋಡಿ,
ಸ್ವಲ್ಪ ನಿಂಬೆಹಣ್ಣು ಹಾಕಿ ಜಾಸ್ತಿ ಸಕ್ಕರೆ ಹಾಕ್ಬೇಕಷ್ಟೆ.
ಸ್ವಲ್ಪ ಅಂದರೆ ಈ ಮಕ್ಳಿಗೆ ಕುಡಿಯೋಕೆ ಒಂದು ಸ್ವಲ್ಪ ಹಿಂಸೆ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸ್ಪೂನ್ ಸಕ್ಕರೆ ಹಾಕಿ ಒಂಚೂರು ನಿಂಬೆಹಣ್ಣು ಹಿಂಡ್ ಕೊಟ್ಟಿದ್ವಿ. ಏನ ಪರವಾಗಿಲ್ಲ ಅಲ್ಲ, ಒಟ್ನಲ್ಲಿ ಜ್ಯೂಸ್ ಒಳಗಡೆ ಹೋಗ್ಬೇಕಷ್ಟೇ ಅವರಿಗೆ ಅಂತ ಕುಡಿದ್ರು. ಆದಷ್ಟು ಮಾಡ್ಕೊಡಿ ಅದನ್ನ. ವೈಟ್ ಪ್ಲೇಟ್ಲೆಟ್ಸ್ ತುಂಬಾನೇ ಇನ್ಕ್ರೀಸ್ ಆಗುತ್ತೆ, ತುಂಬ ಒಳ್ಳೆಯದು. ಮತ್ತೆ ಇನ್ನೇನು ಚಿನ್ಮಯ್, ಹುಷಾರಾಗಿದೆಯಾ ಅಲ್ವಾ ಇವಾಗ?
ಏನಿಲ್ಲ. ಹ್ಞೂ.
ಈಗ ಆಲ್ಮೋಸ್ಟ್ ಓಕೆ, ಮತ್ತೇನಿಲ್ಲ, ಓಕೆ ಓಕೆ ಆಗಿದ್ದಾನೆ.
ಓಕೆ, ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಮನೆಯೆಲ್ಲ ಫುಲ್ಲು ಕ್ಲೀನ್ ಆಯಿತು. ನೋಡ್ತಾ ಇರ್ಬೋದು ಅವಾಗಕ್ಕೂ ಇವಾಗಕ್ಕೂ ಎಷ್ಟು ಡಿಫರೆನ್ಸ್ ಇದೆ ಅಂತ. ನನಗೆ ಹಿಂಗೆ ಇರಬೇಕು ಮನೆ ನೀಟಾಗಿ, ಅಡುಗೆ ಮನೆ ಅಂತೂ ನೀಟಾಗಿ ಯಾವಾಗಲೂ ನೀಟಾಗಿರಬೇಕು. ಅಡುಗೆ ಮಾಡೋದಕ್ಕೂ ಅವಾಗ ಥರ ಖುಷಿ ಆಗುತ್ತೆ. ಎಲ್ಲ ನೀಟಾಗಿ ಎಲ್ಲ ಒರೆಸ್ಕೊಂಡಿದ್ದೀನಿ. ಕಿಚನ್ ಟವಲ್ಗಳು ಅಷ್ಟೇ ನಾನು ಅಲ್ಲಲ್ಲೇ ಒಗ್ದಾಕ್ಬಿಡ್ತೀನಿ. ಇಲ್ಲೇ ಬ್ರಷ್ಷು ಸೋಪು ಇಟ್ಕೊಂಡಿದ್ದೀನಿ ನಾನು. ಅದನ್ನು ಏನು ಗಲೀಜಾಗುತ್ತೆ ಅಲ್ಲೇ ವಾಶ್ ಮಾಡಿಬಿಟ್ಟು ಅಲ್ಲೇ ಹಾಕಿರೋದ್ರಿಂದ ನೋಡಿ ಟವಲ್ಗಳು ಅಷ್ಟೇ ಸ್ಮೆಲ್ ಬರಲ್ಲ, ನೀಟಾಗಿ ಚೆನ್ನಾಗಿರುತ್ತೆ. ಯಾವಾಗ ಬೇಕಾವಾಗ ಯೂಸ್ ಮಾಡ್ಕೋಬೋದು, ಅವ ಯಾವಾಗ ಬೇಕಾವಾಗ ಅಲ್ಲೇ ಒಗ್ದಾಕೊಬಿಡ್ಬೋದು. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಇಲ್ಲೇ ಒಗೆದ್ಬಿಡ್ತೀನಿ ನಾನು. ಒಂದಷ್ಟು ಮಾಡಿಕೊಂಡು ಮತ್ತು ಅದನ್ನೆಲ್ಲ ವಾಶ್ ಮಾಡೋದೊಂದು ಅಷ್ಟೊತ್ತಾಗುತ್ತೆ. ಬಟ್ ಇಲ್ಲೇ ಒಂದೊಂದೇ ಒಂದೊಂದೇ ನಾವು ಗಲೀಜಾದಂಗೆ ವಾಶ್ ಮಾಡ್ಕೊಂಬಿಟ್ರೆ ಒಂದು ಕೆಲಸ ಕಮ್ಮಿ ಆಗುತ್ತೆ, ಅಡುಗೆ ಮನೆ ಕೆಲಸ ಅಡುಗೆ ಮನೆಯಲ್ಲೇ ಮುಗಿಯುತ್ತೆ ಅಂತ. ನೋಡಿ ಎಷ್ಟು ನೀಟಾಗೆಲ್ಲ ಕ್ಲೀನಾಗಿದೆ. ಫ್ರೆಂಡ್ಸ್, ಇವಾಗ ಮತ್ತೆ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಿನ್ನೆ ಸಾಯಂಕಾಲ ತೋರಿಸ್ ಆವಾಗಲೇ ತೋರಿಸ್ದೆ ಆ ಮೊಟ್ಟೆ ಸಾಂಬಾರು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮೊಟ್ಟೆ ಸಾಂಬಾರ್ಗೆ ಏನೇನು ಹಾಕ್ತೀನಿ ಅಂತ. ಬಟ್ ಅದನ್ನು ಫುಲ್ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಅದನ್ನು ಅಷ್ಟೇ ವೀಡಿಯೋ ಮಾಡಿದ್ದು. ಮತ್ತು ಇವಾಗ ಮಾರ್ನಿಂಗಿಂದ ಮತ್ತೆ ವ್ಲಾಗ್ ಮಾಡ್ತಾಯಿದ್ದೀನಿ. ಮಾರ್ನಿಂಗು ಅದೇ ಮೊಟ್ಟೆ ಸಾಂಬಾರು ಇತ್ತು ಸ್ವಲ್ಪ, ಅದಕ್ಕೇ ಸ್ವಲ್ಪ ದೋಸೆ ಹಿಟ್ಟಿತ್ತು. ದೋಸೆ ಹಿಟ್ಟಿಗೆ ಒಂದು ಸ್ವಲ್ಪ ರವೆ ಮಿಕ್ಸ್ ಮಾಡಿಕೊಂಡು ಈಗ ದೋಸೆ ಹಾಕ್ಕೊತಾ ಇದ್ದೀನಿ. ಮಂಜು ಕೂಡ ಎಲ್ಲ ಹೊರಗಡೆ ಹೋಗಿದ್ದಾರೆ, ಅವರು ಕೂಡ ಇಲ್ಲ. ಅದಕ್ಕೋಸ್ಕರ ನನಗೆ ಒಬ್ಳಿಗೆ ಅಲ್ವಾ, ಮಕ್ಕಳೆಲ್ಲ ಅಲ್ಲೇ ಕೆಳಗಡೆ ಅಕ್ಕ ಮಾಡಿದ್ದಾರೆ ಮಕ್ಕಳಿಗೆ, ಮಕ್ಕಳು ಅಲ್ಲಿ ಟಿಫನ್ ಮಾಡ್ಕೊಂಡಿದ್ದಾರೆ. ನಾನು ಒಬ್ಳಿಗೆ ಇವಾಗ ದೋಸೆ ಹಾಕೋಣ ಅಂದ್ಬಿಟ್ಟು ಸ್ವಲ್ಪ ದೋಸೆ ಹಿಟ್ಟಿಗೆ ರವೆ ಕಲಸಿ ಮಿಕ್ಸ್ ಮಾಡಿಕೊಂಡು ದೋಸೆ ಹಾಕೊತಾ ಇದ್ದೀನಿ. ದೋಸೆ ಹಾಕ್ಕೊಂಡು ತಿಂದ್ಬಿಟ್ಟು ನೆಕ್ಸ್ಟ್ ಇನ್ನು ಸ್ವಲ್ಪ ಮನೆ ಎಲ್ಲ ಕ್ಲೀನಿಂಗ್ ಇದೆ ಅಂತ ಹೇಳಿದ್ನಲ್ಲ, ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಬೇಕು, ಬೆಡ್ಶೀಟ್ಗಳೆಲ್ಲ ಚೇಂಜ್ ಮಾಡೋಣ. ಸಾಕು, ಎಣ್ಣೆ ಏನು ಜಾಸ್ತಿ ಹಾಕ್ಕೊಳ್ಳಲ್ಲ ನಾನು. ಬನ್ನಿ, ನಿನ್ನೆ ತುಪ್ಪ ಮಾಡಿದ್ನಲ್ಲ, ತುಪ್ಪ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ತುಪ್ಪ ಎಷ್ಟು ಚೆನ್ನಾಗಿ ಆಗಿದೆ ನೋಡಿ, ಎಷ್ಟು ಮರಳು ಮರಳಾಗಿ ಎಷ್ಟು ಚೆನ್ನಾಗಿದೆ ನೋಡಿ ತುಪ್ಪ. ತುಪ್ಪ ಅಂತೂ ಸೂಪರಾಗಿ ಬಂದಿದೆ. ಕೋಲ್ಡ್ ಇರೋದ್ರಿಂದ ಸ್ವಲ್ಪ ಗಟ್ಟಿ ಇದೆ, ಇಲ್ಲ ಅಂತಂದರೆ ಮಾಮೂಲಿ ತೆಳುವಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮನೇಲೇ ತುಪ್ಪ ಮಾಡ್ಕೊಂಡಿದ್ದೀನಿ ನೋಡಿ. ನನ್ನ ತಟ್ಟೆ ರೆಡಿಯಾಗಿದೆ. ಎರಡು ದೋಸೆ, ಸ್ವಲ್ಪ ಮೊಟ್ಟೆ ಸಾಂಬಾರು.